ಸದ್ಯ ರಾಜ್ಯ ರಾಜಕೀಯದಲ್ಲಿ ನಾಯಕರ ಬದಲಾವಣೆಯ ಜಟಾಪಟಿ ಜೋರಾಗ್ತಾ ಇದೆ. ಮುಂದಿನ ವಾರದೊಳಗೆ ರಾಜ್ಯಾಧ್ಯಕ್ಷ ಹೆಸರು ಘೋಷಣೆ ಆಗತ್ತಾ ಅನ್ನುವಂತಹ ಪ್ರಶ್ನೆ ಇದೀಗ ಸದ್ಯ ಬಿಜೆಪಿಯಲ್ಲಿ ಮೂಡಿರುವಂತದ್ದು. ಘೋಷಣೆ ಈ ಬಾರಿ ಮಿಸ್ ಇಲ್ಲ ಅಂತ ಹೇಳಿ ಕಮಲ ಮನೆ ಹೇಳಲಾಗ್ತಾ ಇದೆ. ಎಲ್ಲರ ಜೊತೆಗೆ ಕೇಸರಿ ಹೈಕಮಾಂಡ್ ಇದೀಗ ಮಾತುಕತೆಯನ್ನ ಮುಗಿಸಿದಂತೆ ಕಾಣಿಸ್ತಾ ಇದೆ. ಬಿಜೆಪಿಯೊಳಗಿನ ಅಸಮಾಧಾನಕ್ಕೂ ಮದ್ದನ್ನ ಅರಿಯಲಾಗಿದೆ. ಭಿನ್ನ ನಾಯಕರು, ತಟಸ್ಥರ ಜೊತೆಗೆ ವರಿಷ್ಠರು ಸಭೆಯನ್ನ ನಡೆಸಿದ್ದಾರೆ. ಜುಲೈ ಮೊದಲ ವಾರವೇ ಹಾಗಾದ್ರೆ ಹೊಸ ಅಧ್ಯಕ್ಷರ ಹೆಸರು ಘೋಷಣೆ ಆಗಲಿದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಮೂಡ್ತಾ ಇರುವಂತದ್ದು. ಇನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿ ವಿಜಯೇಂದ್ರನೇ ಇರಬಹುದು, ಇಲ್ಲದೇ ಇದ್ರೆ ಹೊಸಬರು ಕೂಡ ಬರಬಹುದು. ಅದೇನೇ ಇದ್ರೂ ಈ ವಾರಾಂತ್ಯಕ್ಕೆ ಘೋಷಣೆ ಆಗಲಿದೆ ಎನ್ನಲಾಗ್ತಾ ಇದೆ. ಇನ್ನು ಚರ್ಚೆ ಬಾಕಿ ಇಲ್ಲ ಅನ್ನೋದು ರಾಜ್ಯ ನಾಯಕರ ಅಭಿಮತ ಆಗಿದೆ. ಒಟ್ಟಾರೆಯಾಗಿ ಗಮನಿಸ್ತಾ ಹೋಗೋದಾದ್ರೆ ರಾಜ್ಯ ರಾಜಕೀಯದಲ್ಲಿ ನಾಯಕತ್ವದ ಬದಲಾವಣೆಯ ಕುರಿತಂತೆ ಜೋರಾದ ಚರ್ಚೆ ನಡೀತಾ ಇದೆ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನದ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ರೆ, ಇನ್ನೊಂದು ಕಡೆ ಬಿಜೆಪಿಯಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ BY ವಿಜಯೇಂದ್ರರನ್ನ ಬದಲಾಯಿಸಬೇಕು ಅನ್ನುವಂತಹ ರೆಬಲ್ಸ್ ಟೀಮ್ನ ವಾದಗಳು ಕೂಡ ಜೋರಾಗ್ತಾ ಇದೆ. ಹಾಗಾಗಿ ಇದೆಲ್ಲದಕ್ಕೂ ಹೈಕಮಾಂಡ್ ಏನು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗತ್ತೆ. ಇನ್ನು ಈಗಾಗಲೇ ನಾಯಕರ ಜೊತೆಗೆ ಹೈಕಮಾಂಡ್ ಚರ್ಚೆಯನ್ನ ನಡೆಸದೆ ವಿಜಯೇಂದ್ರ ಆಗಿರ್ಬೋದು ಅಥವಾ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ದೆಹಲಿಯ ಒಂದು ಪ್ರವಾಸವನ್ನ ಕೈಗೊಂಡಿದ್ರು. ಹಾಗಾಗಿ ಈ ಎಲ್ಲ ವಿಚಾರವನ್ನ ಮನದಲ್ಲಿ ಇಟ್ಕೊಂಡು ಹೈಕಮಾಂಡ್ ಯಾವ ರೀತಿಯಾಗಿ ನಿರ್ಧಾರವನ್ನ ನೀಡುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾಗತ್ತೆ. ಒಂದು ವೇಳೆ ವಿಜಯೇಂದ್ರನೇ ಇರ್ತಾರಾ ಅಥವಾ ಬೇರೆ ಒಬ್ರು ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನೇಮಕವಾಗ್ತಾರಾ ಅನ್ನುವಂತಹ ಸಾಕಷ್ಟು ಕುತೂಹಲ ಇದೆ. ಇನ್ನು ಏನೇ ಇದ್ರೂ ಕೂಡ ವಾರಾಂತ್ಯಕ್ಕೆ ಘೋಷಣೆ ಎನ್ನಲಾಗ್ತಾ ಇದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಹೆಬ್ಬಾರ್, ಒಂದು ಕಡೆ ರಾಜ್ಯ ರಾಜಕೀಯದಲ್ಲಿ ಈ ನಾಯಕತ್ವ ಬದಲಾವಣೆಯ ವಿಚಾರವೇ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆಯ ಚರ್ಚೆ ನಡೀತಾ ಇದ್ರೆ, ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ BY ವಿಜಯೇಂದ್ರನೇ ಇರ್ತಾರಾ ಅಥವಾ ಹೊಸಬರು ನೇಮಕ ಆಗ್ತಾರಾ ಅಥವಾ ಹೈಕಮಾಂಡ್ ಇದೆಲ್ಲದಕ್ಕೆ ಯಾವ ರೀತಿಯಾಗಿ ಉತ್ತರವನ್ನ ನೀಡುತ್ತೆ, ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ದಿವ್ಯಾ, ನೀವು ಹೇಳ್ದಾಗೆ ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಬೆಳವಣಿಗೆ ನಡೀತಾ ಇದೆ. ಒಂದು ಕಡೆಯಲ್ಲಿ ರಾಜ್ಯ ಸರ್ಕಾರದಲ್ಲಿಯೇ ಗೊಂದಲಗಳು, ಮುಖ್ಯಮಂತ್ರಿಗಳ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಈ ರೀತಿಯ ಬದಲಾವಣೆ ವಿಚಾರದಲ್ಲಿ ಚರ್ಚೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ವಿಪಕ್ಷವಾಗಿರುವಂತಹ ಬಿಜೆಪಿಯಲ್ಲೂ ಸಹಿತ ಅದೇ ರೀತಿಯಾದ ಸನ್ನಿವೇಶವನ್ನ ನಾವು ನೋಡ್ತಾ ಇದೀವಿ. ವಿಜೇಂದ್ರ ಅವರ ಬದಲಾವಣೆ ಆಗ್ಲೇಬೇಕು ಅಂತೇಳಿ ಪಕ್ಷದಲ್ಲಿ ಒಂದಷ್ಟು ಜನ ಪಟ್ಟಿ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ, ಬಣ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಇದೆಲ್ಲವೂ ಇದೆ. ಇದರ ನಡುವೆಯಲ್ಲಿ ಒಂದಷ್ಟು ಚರ್ಚೆಗಳು ಕೂಡ ಆಗಿದೆ. ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಸಂಘದ ನೇತೃತ್ವದಲ್ಲಿ ಈ ರೀತಿಯ ಒಂದಷ್ಟು ಸಭೆಗಳೆಲ್ಲ ಆಗಿದ್ದಾವೆ. ಆದ್ರೆ ಫಲಿತಾಂಶ ಏನು ಅನ್ನೋದು ಇದುವರೆಗೂ ಕೂಡ ಸ್ಪಷ್ಟವಾಗಿಲ್ಲ. ವಿಜಯೇಂದ್ರ ಅವರೇ ಇರ್ತಾರಾ, ಬೇರೆಯವರು ಬರ್ತಾರಾ, ಇದ್ರ ಬಗ್ಗೆ ಚರ್ಚೆ ನಡೀತಾನೆ ಇದೆ, ಇನ್ನೂ ಕೂಡ ನಡೀತಾ ಇದೆ. ದೆಹಲಿ ಮಟ್ಟದವರೆಗೂ ಹೋಗಿದೆ, ಅಲ್ಲಿಯೂ ಕೂಡ ಮಾತುಕತೆ ಆಗ್ತಾ ಇದೆ. ಆದ್ರೆ ಸದ್ಯಕ್ಕೆ ಸಿಕ್ಕಿರುವಂತಹ ಒಂದು ಮಾಹಿತಿ ಏನಂತಂದ್ರೆ ದಿವ್ಯಾ, ಈ ವಾರದ ಒಳಗಡೆಯಲ್ಲಿ, ಬರುವ ವಾರದ ಒಳಗಡೆಯಲ್ಲಿ, ಜುಲೈ ಮೊದಲನೇ ವಾರದಲ್ಲಿ, ಅಂದ್ರೆ ಈ ಎಲ್ಲ ಚರ್ಚೆಗಳಾದ ನಂತರದಲ್ಲಿ ಒಂದು ತೀರ್ಮಾನಕ್ಕೆ ಹೈಕಮಾಂಡ್ ಬಂದಿದೆ ಅನ್ನುವಂತ ಮಾಹಿತಿ ಇದೆ. ಘೋಷಣೆಯನ್ನ ಮಾಡೇ ಮಾಡ್ತಾರೆ. ಒಂದ ವಿಜೇಂದ್ರ ಅವರ ಹೆಸರನ್ನೇ ಘೋಷಣೆ ಮಾಡ್ಬೋದು, ಬೇರೆಯವ್ರನ್ನ ಯಾರನ್ನಾದ್ರೂ ಮಾಡೋದಾದ್ರೂ ಆ ಹೆಸರನ್ನ ಕೂಡ ಘೋಷಣೆ ಮಾಡ್ಬೋದು. ಒಟ್ಟಿನಲ್ಲಿ ಅಧಿಕೃತವಾಗಿ ಪಕ್ಷದಲ್ಲಿ ಇರುವಂತಹ ರಾಜ್ಯದ ನಾಯಕರುಗಳಿಗೆ ಮತ್ತೆ ಕಾರ್ಯಕರ್ತರುಗಳಿಗೆ ಇರುವಂತಹ ಗೊಂದಲಕ್ಕೆ ಪರಿಹಾರ ಸಿಗತ್ತೆ, ಇದೆಲ್ಲವೂ ಕೂಡ ಗೊಂದಲಕ್ಕೆ ತೆರೆ ಬೀಳುತ್ತೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಒಂದು ಜುಲೈ ಮೊದಲನೇ ವಾರದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರ ಯಾರಾಗಿರ್ತಾರೆ, ಮುಂದಿನ ವಿಧಾನಸಭಾ ಚುನಾವಣೆ ಯಾರ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟವಾಗತ್ತೆ ವಾರದೊಳಗಡೆ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ. ಒಂದ್ ವೇಳೆ ಇಷ್ಟೆಲ್ಲ ಆದಾಗ್ಯೂ ಸಹಿತ ಒಂದ್ ವೇಳೆ ಘೋಷಣೆ ಆಗದೇ ಇದ್ದ ಪಕ್ಷದಲ್ಲಿ ಇದು ಸದ್ಯಕ್ಕೆ ಮುಗಿಯುವಂತಹ ಕಗ್ಗಂಟಲ್ಲ, ಮುಂದಿನ ಇನ್ನೊಂದ್ 2-3 ತಿಂಗಳುಗಳ ಕಾಲ ಇದು ಎಳಿಬಹುದು ಅನ್ನೋಂಥ ಚರ್ಚೆಗಳು ಕೂಡ ಇದಾವೆ. ಹೀಗಾಗಿ ಇದೆಲ್ಲವೂ ಕೂಡ ಮುಕ್ತಾಯ ಆಗಿದೆ. ನಡ್ಡಾ ಅವರ ಜೊತೆ ಮಾತುಕತೆ ಆಗಿದೆ, ಅಮಿತ್ ಶಾ ಅವರ ಜೊತೆ ಆಗಿದೆ, ಮೋದಿ ಅವರವರೆಗೂ ವಿಷಯ ತಲುಪಿದೆ ಅನ್ನೋಂಥ ಮಾಹಿತಿ ಇದೆ. ಅಶೋಕ್ ಅವರು, ವಿಜೇಂದ್ರ ಅವರೆಲ್ಲ ದೆಹಲಿಗೆ ಹೋಗಿ ಬಂದಿದ್ದಾರೆ. ತಟಸ್ಥ ಬಣದಲ್ಲಿರುವಂತಹವರು ಸೋಮಣ್ಣ ಅಥವಾ ಬೊಮ್ಮಾಯಿ ಸೇರಿದಂತೆ ಒಂದಷ್ಟು ಜನ ಪ್ರಮುಖರೆಲ್ಲರೂ ಕೂಡ ದೆಹಲಿ ನಾಯಕರ ಜೊತೆಯಲ್ಲಿ ಮಾತುಕತೆ ಮಾಡಿದ್ದಾರೆ. ಹೀಗಾಗಿ ಇನ್ನೇನು ಮಾತುಕತೆಗೆ ಬಾಕಿ ಉಳಿದಿಲ್ಲ, ತೀರ್ಮಾನ ಅಷ್ಟೇ ಬಾಕಿ ಅನ್ನುವಂಥ ಮಾತು ಕೇಳಿ ಬರ್ತಾ ಇರೋಂಥ ಹಿನ್ನೆಲೆಯಲ್ಲಿ ಜುಲೈ ಮೊದಲನೇ ವಾರದಲ್ಲಿ ಬಿಜೆಪಿಯ ಅಧ್ಯಕ್ಷ ಯಾರಾಗಿ ಇರ್ತಾರೆ, ಕಂಟಿನ್ಯೂ ಆಗ್ತಾರಾ, ಹೊಸಬರು ಬರ್ತಾರಾ ಅನ್ನೋದಕ್ಕೆ ಉತ್ತರ ಸಿಗಲಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ Divya.
Okay, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.